ನಾವು ಕನ್ನಡ ಬಂದು ಅಂತ ಒಂದಿನಕ್ಕೆ ಆಚರಿಸೋದಲ್ಲ, ನಾವು ಅದನ್ನ ಫಾಲೋ ಮಾಡಬೇಕು. ಕನ್ನಡದಿಂದೇ ನಾವು ಹೋಗ್ಬೇಕು, ಕನ್ನಡ ನಾವು ಅನುಸರಿಸಿ ಮಾತಾಡಬೇಕು. ಕನ್ನಡ ಇರೋದ್ರೆ ನಮ್ಮ ಕನ್ನಡ ನೆಲ ಜಲ ಬೆಳೆಸ್ಬೇಕು, ಉಳಿಸ್ಬೇಕು. ನಾವು ಇದಕ್ಕೆ ಬಂದ್ಗೆ ಸಹಕರಿಸ್ತೀವಿ, ಬಟ್ ಏನಂದರೆ ಪಬ್ಲಿಕ್ಗೆ ತೊಂದರೆ ಆಯ್ತದೆ ಈ ಬಂದಿಂದ.
ತೊಂದರೆ ಆಗುತ್ತೆ, ಬಸ್ ಇರಲ್ಲ, ವೆಹಿಕಲ್ ಯಾವುದು ಇರಲ್ಲ, ಎಲ್ಲ ದೂರ ದೂರ ಹುಡುಕೆ ಹೋಗ್ಬೇಕಾಗಿರುತ್ತೆ.
ಬಸ್ ಇಲ್ಲ, ಯಾವುದೂ ಇರಲ್ಲ. ಹೌದು ಹೌದು, ಸಮಸ್ಯೆ ಇರುತ್ತೆ. ಎಲ್ಲ ಏನೇನೋ ಒಂದು ವಿಚಾರಕ್ಕೆ ಒಂದು ತೊಂದರೆ ಆಗುತ್ತೆ. ದೂರ ಪ್ರಯಾಣ ಇರ್ತಾರೆ, ಹತ್ರದವ್ರು ಇರ್ತಾರೆ, ತುಂಬ ತೊಂದರೆ ಆಯ್ತದೆ. ಈ ಬಂದಿಂದ ತುಂಬ ತೊಂದರೆ ಆಯ್ತದೆ. ಸರ್ಕಾರ ಏನು ಎಚ್ಚೆತ್ಕೊಂಡು ಜಲ್ದಿ ಇದಕ್ಕೆ ಪರಿಹಾರ ಕಂಡುಹಿಡ್ಕೊಬೇಕು.
ಈಗ ಎಲ್ಲಾ ಸಮಸ್ಯೆಗಳಿಗೂ ಬಂದೇ ಪರಿಹಾರ ಅಂತ ಅನ್ಸುತ್ತಾ ತಮ್ಗೆ?
ಇಲ್ಲ ಇಲ್ಲ ಇಲ್ಲ, ಬಂದು ಮಾತು ಬಂತು ಬಂದೇ ಸಮಸ್ಯೆ ಅಂತ ಏನಿಲ್ಲ.
ಮಾತಾಡ್ತಾರೆ ಬಂದು.
ಬಂದ್ ಮಾಡಿದ್ರು ಆಯ್ತದೆ, ಇದು ಸಾಮೂಹಿಕ ಬಂದ್ ಮಾಡಬೇಕು ಅಂತ ಅವ್ರು ತೀರ್ಮಾನ ಮಾಡ್ಬೇಕು. ಬಂದಿಂದ ಎಫೆಕ್ಟ್ ಆಗುತ್ತೆ ಅಂತ ಅವ್ರ ಲೆಕ್ಕಾಚಾರ. ಬಂದಿಂದ ಎಫೆಕ್ಟ್ ಆಯ್ಕಿಲ್ಲ, ಬಟ್ ಸರ್ಕಾರಗಳು ಎಚ್ಚೆತ್ಕೊಳ್ಳಲ್ಲ. ಎಷ್ಟೇ ಬಂದ್ ಮಾಡಿದ್ರು ಅಷ್ಟೇ, ಇವು ಮಾಡೋ ತಪ್ಪು ಮಾಡ್ತಾನೆ ಇರ್ತಾರೆ, ಸರ್ಕಾರ ಅದೇ ಹೇಳ್ತಾನೇ ಇರ್ತದೆ.
ಭಯಂಕರ ಸಮಸ್ಯೆ ಆಗುತ್ತೆ ಅವರಿಗೆ. ಅದು ನಾಳೆ ಗೊತ್ತಾಗುತ್ತೆ ಹೆಂಗೆ ಸಮಸ್ಯೆ ಅಂತ.
ಆಮೇಲೆ SLC exam ಬೇರೆ ಇವತ್ತೇ ಸ್ಟಾರ್ಟ್.
ಹೌದೌದು, ಅವರಿಗೆ ತುಂಬ ಕಷ್ಟ ಆಗುತ್ತೆ. ಅದು ಮಾಡಲೇಬಾರ್ದು ಅಲ್ವಾ? ಮಾತುಕತೆ ಮೂಲಕ ಏನಾದ್ರು ಇತ್ಯರ್ಥ ಮಾಡೋದು ಒಳ್ಳೆಯದು ಅಷ್ಟೇ.
ಬಂದ್ಗಿಂತ ಮಾತುಕತೆ ಮೂಲಕ ಸಮಸ್ಯೆ ಬಗೆಹರಿಸೋದೇ
ಎಸ್, ಹೌದೌದು, ಅದು ಉತ್ತಮ.
ಏನು
ಸಪೋರ್ಟ್ ಇದೆ, ಬಂದ್ ಆಗಬೇಕು ನಾಳೆ.
ಓಕೆ,
KarnatakaBandh ಬೆಂಗಳೂರಲ್ಲಿ ಬಂದ್ ಮಾಡ್ತಾ ಇದ್ದಾರೆ, ಮತ್ತೆ ಮೈಸೂರಲ್ಲೂ ಬಂದ್ ಮಾಡ್ಕೊಡ್ಬೇಕು.
ಒಟ್ಟು ಬಂದ್ ಮಾಡಿದ್ರೆ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ಅನ್ಸುತ್ತೆ?
ಪರಿಹಾರ ಆಗುತ್ತೆ, ಆಗುತ್ತೆ.
ಆಗುತ್ತಾ?